Hello guys, welcome to my channel. ತುಂಬ ದಿವಸನೇ ಆಗಿತ್ತು, ಏಕೆ ಅಂತ ಅಂದರೆ ಲಾಸ್ಟ್ ಪೋಸ್ಟ್ ಮಾಡಿದ್ದು ನಾನು ವೀಡಿಯೋನಲ್ಲಿ ನನ್ನ ಪಾಪು ಹುಷಾರಿರಲಿಲ್ಲ ಅಂತ ಹೇಳಿದ್ದೆ. ಸೊ ಹಾಗಾಗಿ ಅವನೆಲ್ಲ ಫುಲ್ಲು ಸ್ವಲ್ಪ ಹುಷಾರಾದಮೇಲೆ ಅಂದ್ಬಿಟ್ಟು ನಾನೀಗ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Because ಇದು my passion, ನನಗಿಷ್ಟ ಯೂಟ್ಯೂಬ್ ಮಾಡೋದು, ವೀಡಿಯೋಸ್ ಮಾಡೋದು ಅಂತ ಅಂದರೆ. ಸೊ ಅದನ್ನು ಬಿಡೋದಕ್ಕಾಗೋದಿಲ್ಲ. ಮಧ್ಯ ಮಧ್ಯ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ ಲೈಫಲ್ಲಿ. ಸೊ ಹಾಗಾಗಿ ಅದನ್ನು ಕಂಟ್ರೋಲ್ ಮಾಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಎಲ್ಲ ಸರಿ ಹೋದ್ಮೇಲೆ, ಮೈಂಡ್ ರಿಲ್ಯಾಕ್ಸ್ ಆದಮೇಲೆ ನಾನು ವೀಡಿಯೋಸ್ ಹಾಕ್ತಾಯಿರ್ತೀನಿ. ಬಟ್ ಕಂಟಿನ್ಯೂಸಾಗಿ ಹಾಕೋಕ್ಕಾಗಲಿಲ್ಲ ಅಂದ್ರೂ, ಬಟ್ ನನ್ನ ಮೈಂಡ್ ಯಾವಾಗ ರಿಲ್ಯಾಕ್ಸ್ ಆಗಿರುತ್ತೆ ಸ್ವಲ್ಪ, ಇಲ್ಲ ನಾನು ಮಾಡಲೇಬೇಕು ಅಂತ ಒಂದು ಡಿಸಿಷನ್ ತೊಗೊಂಡಾಗ ಆವಾಗೆಲ್ಲ ವೀಡಿಯೋಸ್ ಬಂದೇ ಬರುತ್ತೆ. ಸ್ವಲ್ಪ ಮನೇಲಿ ಏನಾದರೂ ಅಷ್ಟು ಸರಿ ಇಲ್ಲ ಅಂದಾಗ ಮಾತ್ರ ವೀಡಿಯೋಸ್ ಹಾಕೋಕ್ಕಾಗಲ್ಲ. ಏಕೆಂದರೆ ಎಲ್ರಿಗೂ ಗೊತ್ತಿರುತ್ತೆ, ಲೈಫ್ ಅನ್ನೋದು ಒಂದೇ ಥರ ಇರೋದಿಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ತುಂಬ ಇರುತ್ತೆ. ಹಾಗಾಗಿ ಸೊ ಈಗ ನಾನು ಈವ್ನಿಂಗ್ ಇವಾಗ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಕಡಲೆಪುರಿ ಇತ್ತು, ತುಂಬ ದಿವಸದಿಂದ ಕಡಲೆಪುರಿ ಒಗ್ಗರಣೆ ಮಾಡಬೇಕು ಅಂತ ಅಂದ್ಕೊತಾ ಇದ್ದೆ. ಸೊ ಹಾಗಾಗಿ ಕಡಲೆಪುರಿ ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಎಲ್ಲನೂ ಹಚ್ಚಿಟ್ಕೊಂಡಿದ್ದೀನಿ. ಕೊಬ್ಬರಿ, ನನಗೆ ಕಡಲೆ ಬೀಜ, ಕಡಲೆ, ಕೊಬ್ಬರಿ ಆ ಥರದ್ದೆಲ್ಲ ಜಾಸ್ತಿ ಜಾಸ್ತಿ ಹಾಕ್ಬಿಟ್ಟು ಮಾಡಿದ್ರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಖಾರ ಖಾರವಾಗಿ ಮಾಡಬೇಕು, ಸ್ವಲ್ಪ ಖಾರದ ಪುಡಿನೂ ಎಲ್ಲ ಜಾಸ್ತಿ ಹಾಕಿ, ಆವಾಗಲೇ ರುಚಿ ಇರುತ್ತೆ ಅದು, ಚಳಿಗೂ ಚೆನ್ನಾಗಿರುತ್ತೆ. ಇಲ್ಲಿ ನಮ್ಮ ಮನೇಲಿ ಸಂಜೆ ಹೊತ್ತೆಲ್ಲ ಸ್ವಲ್ಪ ಚಳಿನೇ ಇರುತ್ತೆ. ಈಗ ಸ್ವಲ್ಪ ಸಮ್ಮರ್ ಸ್ಟಾರ್ಟ್ ಆದಾಗಿಂದ ಸ್ವಲ್ಪ ಬಿಸಿ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಆ್ಯಕ್ಚುಲಿ ಹೊಸ ಮನೆ, ಸ್ಟಾರ್ಟಿಂಗ್ ಬಂದಾಗಂತೂ ಫುಲ್ಲು ಕೋಲ್ಡು, ಕಾಲು ಇಡೋದಕ್ಕೂ ಹೆಜ್ಜೆ ಇಡೋದಕ್ಕೂ ಹೆವಿ ಏನದು ಸಿಕ್ಕಾಪಟ್ಟೆ ಥಂಡಿ ಅನಿಸ್ತಾ ಇತ್ತು, ಅಷ್ಟಿದಾಗ್ತಾಯಿತ್ತು. ಹಾಗಾಗಿ ಸ್ಲಿಪ್ಪರ್ ಹಾಕ್ಕೊಂಡೆ ಓಡಾಡಬೇಕಾಯಿತು. ಈಗ ಸ್ವಲ್ಪ ಬೇಸಿಗೆಗಾಲ ಸ್ಟಾರ್ಟ್ ಆದಾಗಿಂದ ಓಕೆ. ಇವಾಗ ಈಗ ಸ್ವಲ್ಪ ಪ್ಯಾನ್ಗೆ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜನ ಫಸ್ಟ್ ಫ್ರೈ ಮಾಡ್ಕೊತೀನಿ. ಅದೊಂದು ಸ್ವಲ್ಪ ಒಂದು 80% ಆಗ್ತಿದ್ದಂಗೆ ಬೇರೆ ಕಡಲೆ, ಕೊಬ್ಬರಿ ಮತ್ತು ಕರಿಬೇವು, ಮೆಣಸಿನ್ಕಾಯಿ ಎಲ್ಲ ಇದೆಲ್ಲ ಸ್ವಲ್ಪ ಗೋಲ್ಡ್ ಕಲರ್ ಟರ್ನ್ ಆಗಬೇಕು, ಅಲ್ಲಿವರೆಗೂ ನಾನು ಅದನ್ನು ಫ್ರೈ ಮಾಡ್ಕೊತೀನಿ. ಯಾರ್ಯಾರಿಗೆಲ್ಲ ಕಡಲೆಪುರಿ ಒಗ್ಗರಣೆ ಇಷ್ಟ ಆಗುತ್ತೆ, ನೀವು ಇದೇ ರೀತಿ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.
ಇದೆಲ್ಲ ಫ್ರೈ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಚಿಲ್ಲಿ ಪೌಡರು, ಸ್ವಲ್ಪ ಅರಿಶಿನ, ಸಾಲ್ಟೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಅದಾದಮೇಲೆ ಕಡಲೆಪುರಿ ಏನಿರುತ್ತೆ ಅದನ್ನು ನೀಟಾಗಿ ಸ್ವಲ್ಪ ಸೋಸ್ಕೊಂಡೆಲ್ಲ ಹಾಕಿ ಹೀರ್ಕೊಂಡು ಎಲ್ಲ ಹಾಕ್ಕೋಬೇಕು. ಯಾಕೆಂದರೆ ತುಂಬ ಗಲೀಜಿರುತ್ತೆ ಕಡಲೆಪುರಿನಲ್ಲಿ, ಅದರದ್ದು ಏನು ಡಸ್ಟ್ ಒಟ್ಟು ಅಂತಾರಲ್ಲ ಅದೆಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಕೈಯಲ್ಲಿ ಬೇಕಾದ್ರೆ ಮಿಕ್ಸ್ ಮಾಡ್ಕೊಬೋದು, ಆದರೆ ಬಿಸಿ ಇರುತ್ತೆ ಅಂತ ಅಂದ್ಬಿಟ್ಟು ಸೌಟಲ್ಲೇ ಮಿಕ್ಸ್ ಮಾಡ್ಕೊತಿದ್ದೀನಿ. ಒಂದು ಸೌಟಲ್ಲಿ ಆಗಲ್ಲ ಅಂದ್ಬಿಟ್ಟು ಆಮೇಲೆ ಇನ್ನೊಂದು ಸೌಟ್ ತೊಗೊಂಡು ಕೆಳಗಡೆ ಒಂದು ಪ್ಲೇಟ್ ಹಾಕ್ಕೊಂಡು ಚೆಲ್ಲೋಗುತ್ತೆ. ಸ್ವಲ್ಪ ನಾನು ಜಾಸ್ತಿ ಕಡಲೆಪುರಿ ಹಾಕಿದ್ದೆ, ಹಾಗಾಗಿ ಅದನ್ನು ಹಾಗೆ ಮಿಕ್ಸ್ ಮಾಡ್ಕೊತೀನಿ. ಸೊ ಈಗ ಟೇಸ್ಟ್ ನೋಡೋದಕ್ಕೆ ತೊಗೊತಿದ್ದೀನಿ ಹೇಗಿದೆ ಅಂತ ಅಂದ್ಬಿಟ್ಟು.
ಈಗ ಕಡಲೆಪುರಿ ಖಾರ ಹಾಕೊಂಡು ಬಂದಿದ್ದೀನಿ ಟೇಸ್ಟ್ ನೋಡೋದಕ್ಕೆ, ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು.
ನನ್ನ ಮಗ ಇನ್ನೂ ಆ್ಯಕ್ಚುಲಿ ಮಲಗಿದ್ದಾನೆ.
ಸಂಜೆ ಆಯಿತು, ಟೈಮ್ ಒಂದು 6:30 ಆಯಿತಾ ಬರ್ತಿದೆ. ಸೊ ಆಚೆಕಡೆನೂ ಎಲ್ಲ ಲೈಟೆಲ್ಲ ಹಾಕಿದೆ. ಚೆನ್ನಾಗಿ ಉಪ್ಪು ಖಾರ ಟೇಸ್ಟು ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಜಾಸ್ತಿ ಕಡಲೆ ಬೀಜ ಈ ಥರ ಕಡಲೆ ಕೊಬ್ಬರಿ ಇದ್ದರೆ ನಂಗೆ ಸಖತ್ ಇಷ್ಟ. ಕಡಲೆಪುರಿ ಜೊತೆ ಅದು ಸಿಗಬೇಕು, ಅದಕ್ಕೆ ಜಾಸ್ತಿ ಹಾಕ್ತೀನಿ ನಾನು ಯಾವಾಗಲೂ. ಹೆಲ್ತ್ಗೂ ಒಳ್ಳೇದು ಅದು.
ಇದು ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಈಗ ಬಿಸಿಲು ಜಾಸ್ತಿ ಇದೆ. ಸೊ ಹಾಗಾಗಿ ಪಕ್ಷಿಗಳೆಲ್ಲ ನೆರಳಿರೋ ಕಡೆ ಮತ್ತು ನೀರು ಹುಡಿಕೊಂಡು ಆ್ಯಕ್ಚುಲಿ ತುಂಬ ಬರ್ತವೆ. ಟೆರೆಸ್ ಮೇಲೆಲ್ಲ ಸ್ವಲ್ಪ ಕಪ್ ನೀರು ಆ ಥರದ್ದೆಲ್ಲ ಎಲ್ಲರೂ ಇಡಲೇಬೇಕು. ಯಾಕೆಂದರೆ ಪಾಪ ಪಕ್ಷಿಗಳಿಗೆ ಪ್ರಾಣಿಗಳಿಗೆಲ್ಲ ಬೇಕೇ ಬೇಕಾಗುತ್ತೆ. ಅವು ನೀರಿಗೆಲ್ಲ ತುಂಬ ಕಡೆ ಓಡಾಡ್ತವೆ. ಅಷ್ಟು ಈಗ ತುಂಬಾ ವೆದರ್ ಹಾಟ್ ಇದೆ ಅಂತಲೇ ಹೇಳ್ಬೋದು ಬೆಂಗಳೂರಲ್ಲಂತೂ. ನೆಕ್ಸ್ಟು ನಾನು ಸಾರಕ್ಕಿಗೆ ಹೋಗಿದ್ದೆ. ಏಕೆ ಅಂತ ಅಂದರೆ ಅಲ್ಲಿ ಮಾರ್ಕೆಟಲ್ಲಿ ಸ್ವಲ್ಪ ಮಡ್ಲಕ್ಕಿ ಸಾಮಾನು ತೊಗೋಬೇಕಾಗಿತ್ತು. ಏಕೆಂದರೆ ಬನಶಂಕರಿನಲ್ಲಿ ನಮಗೆ ಹರಕೆ ಇತ್ತು, ಮಡ್ಲಕ್ಕಿ ಕೊಡ್ತೀನಿ ಪಾಪು ಹುಟ್ಟಿದಾಗ ಅಂದ್ಬಿಟ್ಟು. ಸೊ ಹಾಗಾಗಿ 1.5 ಇಯರ್ ಆಗೋಯ್ತು, ಕೊಡೋಕ್ಕಾಗಿರಲಿಲ್ಲ. ಹಿಂಗೆ ಏನಾದರೂ ಒಂದೊಂದು ರೀಸನ್ಸ್ ಬರ್ತಾನೇ ಇತ್ತು, ಕೊಡೋದಕ್ಕೆ ಆಗ್ತಾಯಿರಲಿಲ್ಲ. ಫೈನಲಿ ಅಮ್ಮನೂ ಇದ್ದರು, ಎಲ್ಲ ಕೊಟ್ಬಿಟ್ಟು ಬಂದುಬಿಡೋಣ ಎಲ್ಲ ಅಂತ ಅಂದ್ಬಿಟ್ಟು ಮಡ್ಲಕ್ಕಿ ಸಾಮಾನು, ಸೀರೆ ಎಲ್ಲ ಅಲ್ಲೇ ಸಿಗುತ್ತೆ. ಸೊ ಹಾಗಾಗಿ ಅಲ್ಲೇ ತೊಗೊಂಬಂದ್ವಿ. ನಾವು ಸ್ವಲ್ಪ ಹೋಗೋದು ಲೇಟಾಯಿತು, ಬಾಗಿಲು ಮುಚ್ಚಿಬಿಡ್ತಾರೆ ಅಂದ್ಬಿಟ್ಟು ಫಸ್ಟು ಸೀರೆ ಎಲ್ಲ ಕೊಟ್ಟು ಮಡ್ಲಕ್ಕಿದು ಅದೆಲ್ಲ ಕೊಟ್ಟು ಅದಾದಮೇಲೆ ಆಚೆ ಕಡೆ ಬಂದು ಇದು ವೀಡಿಯೋ ಮಾಡ್ತಾಯಿರೋದು. ಊಟದ ಕ್ಯೂ ನೋಡಿಬಿಟ್ಟು ಭಯನೇ ಆಗೋಯ್ತು, ತುಂಬ ಜನ ರಶ್ ಇದ್ದರು. ಈ ಬಿಸಿಲಲ್ಲಿ ಫುಲ್ಲು ಅಷ್ಟು ಆಗೋದಿಲ್ಲ ಅಂದ್ಬಿಟ್ಟು ಬೇಡ ಮನೆಗೆ ಹೋಗಿ ಊಟ ಮಾಡೋಣ ಅಂದ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕೂತು ಪಾಪು ಎಲ್ಲ ಆಟ ಆಡ್ತಾಯಿದ್ದ.
ಎಲ್ಲರ ಜೊತೆನೂ ಹಂಗೆ ಮಾತಾಡಿಕೊಂಡು ಎಲ್ಲರ ಜೊತೆಗೂ ಹೋಗೋದು ಬರೋದು, thanks ಕೊಡೋದು ಎಲ್ಲ ಮಾಡ್ಕೊಂಡು ಬರ್ತಾಯಿದ್ದ. ಸೊ ಎಷ್ಟು ಸಣ್ಣ ಆಗ್ಬಿಟ್ಟಿದ್ದಾನೆ, ಆ ಡ್ರೆಸ್ಸೆಲ್ಲ ಎಷ್ಟು ದೊಗ್ಲೆ ದೊಗ್ಲೆ ಥರ ಆಗೋಗ್ಬಿಟ್ಟಿದೆ. ತುಂಬ ಚೆನ್ನಾಗಿದೆ, ಚಬಿ ಚಬಿ ಥರ. ಫ್ರೆಂಡ್ಸ್, ನಾವು ನಿನ್ನೆ ಮಡ್ಲಕ್ಕಿ ಅದು ಕೊಡೋಕೆ ಹೋಗಿದ್ವಿ. ಅರ್ಜೆಂಟಲ್ಲಿ ಅದು ಬಾಗಿಲು ಹಾಕ್ಬಿಡ್ತಾರೆ ಅಂತ ಅಂದರು. ಸೊ ಎಲ್ಲ ಅದೇನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಏನೇನು ತಟ್ಟೆಗೆ ಇಟ್ಟಿದ್ವಿ ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಮಾಡ್ಕೋಬೇಕು ಅಂದ್ಕೊಂಡೆ. ಬಟ್ ಲಾಸ್ಟ್ ಮಿನಿಟಲ್ಲಿ ಅದು ಏನೇನೋ ಆಗೋಯಿತು. ಆಮೇಲೆ ಆ ಸೀರೆನೂ ಅಲ್ಲಿ ದೇವ್ರ ಹತ್ರ ಇಡೋದಿಲ್ಲ ಅವರು, ಮುಟ್ಸ್ಕೊಡೋಣ ಅಂತ ಅಂದರೆ ಅಲ್ಲೇ ಕೊಟ್ಬಿಡ್ಬೇಕು. ನಾವು ಸೀರೆ ಕೊಟ್ರು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಕೊಡಬೇಕು. ಅದಕ್ಕೂ ಒಂಥರ ಎಕ್ಸ್ಟ್ರಾ ಚೀಟಿ, ಎಲ್ಲದಕ್ಕೂ ದುಡ್ಡು ದೇವಸ್ಥಾನದಲ್ಲಂತೂ. ಇವಾಗ ಜಾಸ್ತಿ ದುಡ್ಡು ಕೊಟ್ಟವ್ರಿಗೆ ಮುಂದೆಗಡೆನೇ ನೋಡೋಕೆ ಬಿಡ್ತಾರೆ, ಸ್ವಲ್ಪ ಎಕ್ಸ್ಟ್ರಾ ಮನಿಗೆ. ಇಲ್ಲಾಂದರೆ ಫಸ್ಟ್ ಲೈನ್ ಮುಂದೆಗಡೆ ಹಿಂಗೆ ಅಂತ ಇರುತ್ತೆ. ನಿನ್ನೆ ಅದು ಆ್ಯಕ್ಚುಲಿ ನನಗೂ ಗೊತ್ತಾಗಿದ್ದು, ನನಗೂ ಗೊತ್ತಿರಲಿಲ್ಲ. ಇಲ್ಲ ದುಡ್ಡು ಜಾಸ್ತಿ ಅಂದರೆ ಸ್ವಲ್ಪ ಒಂದು ಎಷ್ಟು ಒಂದು 350 400 ಏನೋ ಕೊಟ್ಟರೆ ಸ್ವಲ್ಪ ಅಲ್ಲಿ ಮುಂದೆ ದೇವ್ರ ಮುಂದೆ ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲಿ ಕೂತ್ಕೋಬೋದು ಅಂತ. ಇವತ್ತು ಮಾರ್ನಿಂಗೇನೆ ಬಂದಿದ್ದೀನ, ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಪಕ್ಷಿಗಳ ಸೌಂಡು ಮತ್ತು ಸನ್ರೈಸು ಎಷ್ಟು ಚೆನ್ನಾಗಿದೆ ಅನಿಸ್ತದೆ. ನಿನ್ನೆ ನೈಟು ಪೂರ್ತಿ ಮಳೆ ಹುಯ್ದಿದ್ದಕ್ಕೆ ಬ್ಯಾಂಗ್ಳೂರು ಎಷ್ಟು ಕೋಲ್ಡ್ ಸಕ್ಕತ್ತಾಗಿದೆ. ಬ್ಯಾಂಗ್ಳೂರು ವೆದರು ಸಕ್ಕತ್ತಾಗಿರುತ್ತೆ. ಬಟ್ ಎಲ್ಲ ಸೀಸನ್ಸು ಒಂದೇ ದಿವಸದಲ್ಲಿ ತೋರಿಸ್ಬಿಡುತ್ತೆ. ಅದು ನಡೆಯೋದು ನಮ್ಮ ಬ್ಯಾಂಗ್ಳೂರಲ್ಲಿ ಮಾತ್ರ ಅನಿಸುತ್ತೆ ಆ್ಯಕ್ಚುಲಿ. ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ, ಮತ್ತು ಇನ್ನೇನು ಸ್ಪ್ರಿಂಗ್ ಸೀಸನು ಎಲ್ಲ ಒಂದೇ ದಿವಸದಲ್ಲೇ ತೋರಿಸುತ್ತೆ. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದು ಸತಿ ಇದ್ದಂಗೆ ಇನ್ನೊಂದು ಸತಿ ಇರಲ್ಲ. ಅಯ್ಯೋ ಈಗ ಮಳೆ ಬಂತಲ್ಲ ಅಂದರೆ ಮತ್ತೆ ಬಿಸಿಲು, ಬಿಸಿಲಿದ್ದಾಗ ಅಯ್ಯೋ ಇವಾಗ ಮಳೆ, ಚಳಿ ಇದ್ದಕ್ಕಿದ್ದಂಗೆ. ಸೊ ಹಂಗೆಲ್ಲ ಆಗ್ತಾಯಿರುತ್ತೆ. ವೆದರಂತೂ ತುಂಬ ಚೆನ್ನಾಗಿತ್ತು. ಅದಕ್ಕೆ ಸ್ವಲ್ಪ ವಾಕ್ ಮಾಡೋಣ ಅಂತ ಬಂದೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ನಾನು ಪಾಪು ಇದ್ದಾಗಂತೂ ಬರೋದಕ್ಕಾಗಲ್ಲ, ಅವನಿಗೆ ಥಂಡಿ ಆಗುತ್ತೆ ಕರ್ಕೊಂಡು ಬಂದರೆ. ಸೊ ನಾನು ಬರೋದಿಲ್ಲ. ಈ ಅಮ್ಮ ಬಂದಿದ್ದಾರಲ್ಲ, ಸೊ ಅವನ್ನ ನೋಡ್ಕೊತಾರೆ, ನಾನು ಸ್ವಲ್ಪ ವಾಕ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಬಂದೆ. ನಮ್ಮ ತಿಂಡಿ ಮಾಡ್ತಾಯಿದ್ರು, ಸೊಪ್ಪು ಬಸ್ಸಾರೇನೋ ಮಾಡ್ತೀನಿ ಅಂತಿದ್ರು, ನಮ್ಮ ಅತ್ತೆ ಸೊಪ್ಪು ತಂದು ಕೊಟ್ಟಿದ್ರು. ಸೊ ಹಾಗಾಗಿ ಅವರು ಅದು ಮಾಡ್ತಿದ್ದಾರೆ. ನಾನು ಎದ್ದಿದ ತಕ್ಷಣವೇ ಇಲ್ಲಿಗೆ ಬಂದೆ. ಚೆನ್ನಾಗಿದೆ. ನಮ್ಮಮ್ಮ ಬಟ್ಟೆ ಹಾಕಕ್ಕೆ ಬಂದಿದ್ರು ಆ್ಯಕ್ಚುಲಿ. ಪಾಪುದು ಬಟ್ಟೆ ನಿನ್ನೆ ಎಲ್ಲ ನೆಂದೋಯಿತು, ಪಾಪು ಬಟ್ಟೆ ಎಲ್ಲ ಮಳೆ ಬಂದುಬಿಟ್ಟು. ಸೊ ಹಂಗಾಗಿ ಅವರು ಬೆಳಗ್ಗೆ ಚೆನ್ನಾಗಿದೆ ಮೋಡ ಎಲ್ಲ ನೋಡೋದಕ್ಕೆ, ಚಾರ್ವಿಕ್ನ ಕರ್ಕೊಂಬರ್ಬೇಕು ಅಂತ ಇದ್ರು. ಅವನಿನ್ನ ಮಲಗಿದ ಆ್ಯಕ್ಚುಲಿ, ಇನ್ನೂ ಥಂಡಿ ಇತ್ತಲ್ಲ, ಈಗಲೇ ಕರ್ಕೊಂಬರ್ತಿದ್ರು. ಒಂದು ಸ್ವಲ್ಪ ಸೂರ್ಯ ಒಂಚೂರಿನ ಮೇಲೆ ಬರಬೇಕಿನ್ನ ಸ್ವಲ್ಪ ಜಾಸ್ತಿ ಬ್ರೈಟ್ ಆದಮೇಲೆ ಬಿಸಿಲು ಬಂದಮೇಲೆ ಕರ್ಕೊಂಬರ್ಬೇಕು, ಇಲ್ಲಾಂದರೆ ಅವ್ನು ಮತ್ತೆ ಹುಷಾರು ತಪ್ಪೋದು. ಈಗಲೇ ಮತ್ತೆ ಕಾಫ್ ಇದೆ ಅವನಿಗೆ, ಸ್ವಲ್ಪ ನೆಗಡಿ ಕಾಫ್ ಎಲ್ಲ, ಅದಕ್ಕೇ ಬೇಡ ಅಂತ ಅಂದ್ಬಿಟ್ಟು.
ಮಾರ್ನಿಂಗ್ ಸನ್ರೈಸಿಂಗ್ ಟೈಮಲ್ಲಿ ಸೂರ್ಯ ಅದು ಮೋಡ ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ಸಕ್ಕತ್ತಾಗಿದೆ, ಪೇಂಟಿಂಗ್ ಥರ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇನ್ನು ಸೂರ್ಯ ಅಷ್ಟು ಇದಾಗಿ ಪ್ರಕಾಶವಾಗಿ ಕಾಣ್ತಾ ಇಲ್ಲ. ಆವಾಗ ವೀಡಿಯೋ ಮಾಡಿದ್ದು ತುಂಬ ಚೆನ್ನಾಗಿತ್ತು, ಸೂರ್ಯನ ಬೆಳಕಿಂದು ಮೋಡಗಳ ಮಧ್ಯೆ ಇರೋದು. ಸೊ ಹೀಗಾಗಿ ತುಂಬ ಚೆನ್ನಾಗಿತ್ತು. ಪಾಪು ಕೂಡ ಇನ್ನೂ ಮಲಗಿದ್ದ, ಹಾಗಾಗಿ ಅಮ್ಮ ಆಮೇಲೆ ಕರ್ಕೊಂಬರ್ತೀನಿ ಅವ್ನು ಎದ್ಮೇಲೆ ಅಂತ ಅಂದಿದ್ರು. ಸೊ ಅವನಿಗೂ ಸ್ವಲ್ಪ ಬಿಸಿಲಿಗೆ ಇಡಬೇಕು, ಯಾಕೆಂದರೆ ವಿಟಮಿನ್ ಡಿ ಬೇಕಲ್ಲ, ನಮಗೂ ಅಷ್ಟೇ ಅವನಿಗೂ ಅಷ್ಟೇ. ಅವನಿನ್ನ ಪುಟ್ಟವನಲ್ಲ. ಸೊ ಎದ್ಮೇಲೆ ಅವನೇ ನೋಡಿ, ಅವನೇ ಕೀ ಹಾಕ್ಕೊಬೇಕು, ಅವನೇ ಕೀ ಇಟ್ಕೊಂಡು ಬರಬೇಕು, ದೊಡ್ಡ ಮನುಷ್ಯ. ಲಿಫ್ಟಿಗೆ ಕರೆಂಟ್ ಹೊರ್ಟೋಗಿತ್ತು ಅಂತ ಅಂದ್ಬಿಟ್ಟು ಹಾಗೆ ನಡ್ಸ್ಕೊಂಡೇ ಬಂದ್ವಿ. ಅವನು ಮೆಟ್ಲತ್ತಕ್ಕೆ ಅವ್ನಿಗೆ ಇಷ್ಟಪಡ್ತಾನೆ ನೋಡಿ. ಅವ್ನು ಮೆಟ್ಲತ್ತೋ ಸ್ಟೈಲು ಒಂದೊಂದು ಸತಿ ಒಂದು ಮೆಟ್ಲಿಗಿನ ಎರಡು ಮೆಟ್ಲು ಹತ್ಬಿಡ್ಬೇಕು ಒಂದೇ ಸತಿ ಅನ್ನೋ ಥರ ಅವನು ಹತ್ತುತ್ತಾ ಇರ್ತಾನೆ. ಹಂಗೆ ಕರ್ಕೊಂಡೋಗಿ ಅವನಿಗೂ ಸ್ವಲ್ಪ ಬಿಸಿಲೆಲ್ಲ ಹಂಗೆ ಆಟ ಆಡಿಸ್ಕೊಂಡು ಆಮೇಲೆ ಮನೆಗೆ ಕರ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಒಂದು ಪುಟ್ಟ ವ್ಲಾಗ್ ಅಂತಲೇ ಹೇಳ್ಬೋದು. ನನ್ನ ಚಾನಲ್ ಇನ್ನು ನೀವು ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ನ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಕೂಡ ತುಂಬ ಮುಖ್ಯ ಆಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಕೂಡ ಮಾಡ್ಬೋದು ಅಂತ ಕೇಳ್ಕೊಳ್ತಾ thanks for watching. ಧನ್ಯವಾದಗಳು ಸ್ನೇಹಿತರೆ.